ಅರೇ, ಏನು ಇಲ್ಲಾರ್ದ ಮನುಷ್ಯಾಗ ನೀವು ಪ್ರಾಸಿಕ್ಯೂಷನ್ ಕೊಡ್ತೀರಿ. ಇವತ್ತು ಮುರುಗೇಶ್ ನಿರಾಣಿ ಅವ್ರದ್ದು, ಶಶಿಕಲಾ ಜೊಲ್ಲೆ ಅವ್ರದ್ದು, ಕುಮಾರಸ್ವಾಮಿ ಅವ್ರದ್ದು, ಅವ್ರದೆಲ್ಲ ರಾಜ್ಯಪಾಲ ಆಫೀಸ್ನಾಗ ಕೊಳಿಲಕತ್ತದ ಅವ್ರದ್ದು. ಮೋದಿ ಅವರೇ, ಅಮಿತ್ ಶಾ ಅವರೇ, ಇದು ಯಾವ್ದು ಆಟ ನಡೆಯಲ್ಲ. ಇಡೀ ರಾಜ್ಯದ ಜನ, ಅಹಿಂದ ಜನ ಸಿದ್ದರಾಮಯ್ಯ ಬೆಂಬಲಿಗಿದೆ. ಯಾಕಂದ್ರೆ ಅದು ಹೊಟ್ಟೆ ಕಿಚ್ಚಿನಿಂದ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತೆ ಅವರು ವರ್ತನೆ ಮಾಡ್ತಾ ಇದಾರೆ ವಿನ ಅವರು ಸಂವಿಧಾನಬದ್ಧವಾಗಿ ಮಾಡ್ತಾ ಇಲ್ಲ ಏನು. ಇಡೀ ದೇಶದ ಗೃಹ ಮಂತ್ರಿಗಳ ಮೇಲೆ ಏನ ಕೊಲೆ ಆರೋಪ ಇದೆ, ಅವ್ರಿಗೆ ಕೊಡ್ರಿ. ಇವ್ರಿಗೆ ಡೌನ್ ಮಾಡಿದ್ರೆ ಪಾರ್ಟಿ ಡೌನ್ ಆಗ್ತದ ಅಂದ್ರೆ ಅವ್ರದ್ದು ಒಂದು ಮನೋಭಾವನೆ ಅದ, ಅದು ಸುಳ್ಳು ಭ್ರಮೆ ಅದ ಅವ್ರದ್ದು. ಸರ್, ಇವತ್ತ ನೀವು ನೋಡ್ತಾ ಇದ್ದೀರಿ, ರಾಜ್ಯಪಾಲರು ಇವತ್ತು ಸಂವಿಧಾನ ವಿರೋಧ ನಡೆಯನ್ನ ಮಾಡ್ತಾ ಇದ್ದಾರೆ, ಸಂವಿಧಾನವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಅರೆ, ಏನ್ ತಪ್ಪು ಮಾಡ್ಯಾರ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನೀವು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರಿ. ಅವ್ರು ಏನಾದ್ರು ದಾಖಲಾತಿ ಏನಾದ್ರು ಸಹಿ ಮಾಡಿದಾರ? ಏನಾದ್ರು ಆದೇಶ ಮಾಡಿದಾರ ನಮಗ್ ಇದು ಬೇಕು ಅಂತ ಹೇಳಿ? ಅವ್ರದ್ದು ಏನಾದ್ರ ಅದ್ರಾಗ ಅವ್ರದ್ದು ಏನು ಇಲ್ಲೇ. ಅರೇ, ಏನು ಇಲ್ಲಾರ್ದ ಮನುಷ್ಯಾಗ ನೀವು ಪ್ರಾಸಿಕ್ಯೂಷನ್ ಕೊಡ್ತೀರಿ. ಇವತ್ತು ಮುರುಗೇಶ್ ನಿರಾಣಿ ಅವ್ರದ್ದು, ಶಶಿಕಲಾ ಜೊಲ್ಲೆ ಅವ್ರದ್ದು, ಕುಮಾರಸ್ವಾಮಿ ಅವ್ರದ್ದು, ಅವ್ರದೆಲ್ಲ ರಾಜ್ಯಪಾಲ ಆಫೀಸ್ನಾಗ ಕೊಳಿಲಕತ್ತದ ಅವ್ರದ್ದು. ಅವ್ರು ಮಾಡಿರ್ತಕ್ಕಂಥ ಹಗರಣಗಳೆಲ್ಲ. ಅವ್ರೇನು ಮಾಡಲ್ಲ, ಏನು ಮಾಡ್ಲಾರ್ದ ಮನುಷ್ಯ. ಇವತ್ತು ರಾಜ್ಯದಲ್ಲಿ 40 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ರಿ ಅವ್ರಿಗೆ. ಏನ್ ಆಸ್ತಿ ಮಾಡ್ಯಾರ, ಮನಿ ಮಾಡ್ಯಾರ, ಹೊಲ ಮಾಡ್ಯಾರ, ರಿಯಲ್ ಎಸ್ಟೇಟ್ ಅದ, ಉದ್ದಿಮೆ ಅದ, ಜಮೀನ್ ಅದ, ಏನದ ಅವ್ರದ್ದು? ಅವ್ರದ್ದು ಏನೂ ಇಲ್ಲ. ಇಡೀ ರಾಜ್ಯದಲ್ಲಿ ಅವ್ರದ್ದು ಏನಾದ್ರು ಅದ ಅಂತಂದ್ರೆ ಅದು ಅಹಿಂದ ವರ್ಗ ಜನರು ಮಾತ್ರ. ಅವ್ರಿಗೆ ವಿಶೇಷ ಕಾಳಜಿ ಮಾಡಿ ಇವತ್ತ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಈ ಗ್ಯಾರಂಟಿ ಅನುಷ್ಠಾನವನ್ನು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು. ಇದನ್ನ ನೋಡಿ ಹೊಟ್ಟೆ ಕಿಚ್ಚ ನಿಮಗ? ಮೋದಿ ಅವರೇ, ಅಮಿತ್ ಶಾ ಅವರೇ, ಇದು ಯಾವ್ದು ಆಟ ನಡೆಯಲ್ಲ. ಇಡೀ ರಾಜ್ಯದ ಜನ, ಅಹಿಂದ ಜನ ಸಿದ್ದರಾಮಯ್ಯ ಬೆಂಬಲಿಗಿದೆ, ಅವ್ರ ಬೆನ್ನಿಗಿದೆ. ಇವತ್ತು ರಾಜ್ಯ ತುಂಬಾ ನೀವೇನ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀರಿ, KM ರಾಮಚಂದ್ರಪ್ಪನವರು ಮತ್ತು ಮಾವಳ್ಳಿ ಶಂಕರ್ ಸಾಹೇಬ್ ನೇತೃತ್ವದಲ್ಲಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರೊಟೆಸ್ಟ್ ಆಗ್ತಾ ಇದೆ. ನೀವು ಏನು ಬಿಜೆಪಿ JDS MLAಗಳು ಮುಂದೆ ನೀವು ನೋಡ್ಕೋಬೇಕು. ಇಡೀ ರಾಜ್ಯದ ಅಹಿಂದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರ. ನೀವು ಅವ್ರಿಗೆ ಏನಾದ್ರೂ ಮುಟ್ತಕ್ಕಂತ ಕೆಲಸ ಮಾಡಿದ್ರೆ ನಿಮಗೆ ಮುಟ್ಟಿ ನೋಡ್ತಕ್ಕಂತ ಕೆಲಸ ಈ ರಾಜ್ಯದ ಜನ ಮಾಡ್ತಾರ ಅಂತ ಹೇಳಕ್ ಬಯಸ್ತೀನಿ.
ರಾಜ್ಯಪಾಲರು ಯಾಕೆ ಈ ತರ ಮಾಡಿದಾರೆ ಅಂತ?
ಯಾಕಂದ್ರೆ ಅದು ಹೊಟ್ಟೆ ಕಿಚ್ಚಿನಿಂದ ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತೆ ಅವ್ರು ವರ್ತನೆ ಮಾಡ್ತಾ ಇದಾರೆ ವಿನ ಅವರು ಸಂವಿಧಾನಬದ್ಧವಾಗಿ ಮಾಡ್ತಾ ಇಲ್ಲ ಏನು.
ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಮೇಲೆ ಕೊಲೆ ಆರೋಪ ಇದೆ.
ಅಮಿತ್ ಶಾ ಮೇಲೆ ಕೊಲೆ ಅಪರಾಧ ಇದೆ.
ಇವತ್ತ ನೀವೆಲ್ಲ ನೋಡ್ತಾ ಇದ್ರಿ ನೀವು, ಇಡೀ ದೇಶದ ಗೃಹ ಮಂತ್ರಿಗಳ ಮೇಲೆ ಏನ ಕೊಲೆ ಆರೋಪ ಇದೆ, ಅವ್ರಿಗೆ ಕೊಡ್ರಿ. ಅರೆ, ಗಡಿಪಾರಾದ ಮನುಷ್ಯ ಆತ. ಇವತ್ತ ನರೇಂದ್ರ ಮೋದಿ ಸಾಹೇಬ್ರು ಎಲೆಕ್ಷನ್ ಅದು ಫಂಡ್ ಯಾವುದು ಎಲೆಕ್ಟ್ರೋ ಬಾಂಡ್ ಮಾಡಿ ಎಷ್ಟೋ ಕರಪ್ಷನ್ ಮಾಡಿದಾರ, ಅವ್ರಿಗೆ ಪ್ರಾಸಿಕ್ಯೂಷನ್ ಕೊಡ್ರಿ. ಈಗ ನಾಳೆಗೆ ನಾವು ಹೋಗಿ ರಾಷ್ಟ್ರಪತಿಗೆ ಒಂದು ಅರ್ಜಿ ಕೊಡ್ತೀವಪ್ಪ, ಕೇಸ್ ಕೊಡ್ತೀರಾ ಅವ್ರ ಮೇಲೆ? ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ರಾಷ್ಟ್ರಪತಿ ಅವರು? ಏ, ಏನಿದು? ನೀವು ನೇರವಾಗಿ ಭಾಗಿಯಾಗಿರಿ, ನಿಮಗ್ ಪ್ರಾಸಿಕ್ಯೂಷನ್ ಇಲ್ಲ. ಬಿಜೆಪಿ JDS ದವ್ರು ನೇರವಾಗಿ ಭಾಗಿಯಾಗ್ಯಾರ, ಅವ್ರಿಗೆ ಪ್ರಾಸಿಕ್ಯೂಷನ್ ಇಲ್ಲ. ಯಾವುದೇ ಒಂದು ಅದರಲ್ಲಿ ಭಾಗವಹಿಸಿಲ್ಲ, ಸಿದ್ದರಾಮಯ್ಯ ಸಾಹೇಬರಿಗೆ ಪ್ರಾಸಿಕ್ಯೂಷನ್ ಕೊಡ್ತೀರಿ. ಇದು ಎಲ್ಲ ರಾಜ್ಯ ಜನರಿಗೆ ನಿಮ್ಮ ನಾಟಕ ಎಲ್ಲ ಗೊತ್ತಾಗ್ತದ. ರಾಜ್ಯಪಾಲರು ಮಾಡ್ತಕ್ಕಂಥದ್ದು ಎಲ್ಲ ನಾಟಕ ಇಡೀ ರಾಜ್ಯ ಜನರಿಗೆ ಗೊತ್ತಾಗ್ಯದ. ಬರ್ತಕ್ಕಂಥ ದಿನಮಾನಗಳಲ್ಲಿ ಇಡೀ ರಾಜ್ಯದ ಜನ ದಂಗೆ ಹೇಳ್ತಾರೆ ನಿಮ್ಮ ವಿರುದ್ಧ.
ಸಿದ್ದರಾಮಯ್ಯ ಅವರನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಸಿದ್ದರಾಮಯ್ಯನವರೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂತಂದ್ರ, ಇಡೀ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ವರ್ಗ ನಾಯಕ, ಒಬ್ಬ ಸ್ವಚ್ಛಂದವಾಗಿರ್ತಕ್ಕಂಥ ಆಡಳಿತವನ್ನು ನೀಡಿರ್ತಕ್ಕಂಥ ನಾಯಕ, ಯಾವುದು ಕಪ್ಪು ಚುಕ್ಕೆ ಇಲ್ಲ. ಒಂದ್ ವೇಳೆ ಇವನಿಗೆ ಕೆಳಗಿಳಿಸಿದ್ರ ಕಾಂಗ್ರೆಸ್ ಪಕ್ಷ ಡೌನ್ ಮಾಡಬೇಕು, ಅದ್ರ ಉದ್ದೇಶ ಏನೂ ಇಲ್ಲ. ಇವ್ರಿಗೆ ಡೌನ್ ಮಾಡಿದ್ರೆ ಅಂದ್ರೆ ಪಾರ್ಟಿ ಡೌನ್ ಆಗ್ತದ ಅಂದ್ರೆ ಅವ್ರದ್ದು ಒಂದು ಮನೋಭಾವನೆ ಅದ, ಅದು ಸುಳ್ಳು ಭ್ರಮೆ ಅದ. ಅದು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬ್ರು ಕೆಳಗಿಳಿಯಲ್ಲ, ಅವ್ರು ಆಡಳಿತ ಮಾಡ್ತಾರೆ. ನೀವ್ ಏನಾದ್ರೂ ಮಾಡ್ರಿ, ಕೋರ್ಟ್ ಇದೆ ನಾಳೆಗೆ, ನಾಳೆ ಕೋರ್ಟ್ ಅಲ್ಲಿ ಹೋಗಿ ಚಾಲೆಂಜ್ ಮಾಡ್ತೀವಿ. ಸಂವಿಧಾನಬದ್ಧವಾಗಿ ಕೋರ್ಟ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ನ್ಯಾಯ ಕೊಟ್ಟೇ ಕೊಡ್ತದ. ಅದೇ ಕೋರ್ಟ್ ಏನ್ ನೋಡ್ತದಪ್ಪ? ಕೋರ್ಟ್ ಏನ್ ನೋಡ್ತದ? ದಾಖಲಾತಿ ನೋಡ್ತದ. ದಾಖಲಾತಿದಾಗ ಇವ್ರೇನ್ ಸಹಿ ಮಾಡ್ಯಾರ? ಇವ್ರನ್ನ ಏನಾರ ಮೌಖಿಕ ಸೂಚನೆ ಕೊಟ್ಟಾರ? ಇವ್ರ ಹೆಸರಲ್ಲಿ ಏನಾರ ಆಸ್ತಿ ಮಾಡ್ಕೊಂಡಾರ? ಅದೇ ಇದು ಸಿವಿಲ್ ಕೇಸ್ ಆದ್ರು ಇದನ್ನು ಕ್ರಿಮಿನಲ್ ಆಗಿ ಪರಿವರ್ತನೆ ಮಾಡ್ತೀರಿ. ಇದೆಲ್ಲ ನಿಮ್ಮ ನಾಟಕ್ಕೆಲ್ಲ ಗೊತ್ತಾಗದ ಈ ರಾಜ್ಯದನಿಗೆ. ಕುಮಾರಸ್ವಾಮಿ ನಾಟಕ, ಯಡಿಯೂರಪ್ಪರ ನಾಟಕ, ವಿಜಯೇಂದ್ರ ನಾಟಕ, ನೀವೇನ್ ಕೇಂದ್ರ ಸರ್ಕಾರದ ಅಮಿತ್ ಶಾ, ಪ್ರಧಾನಿ ಮೋದಿ ಅವ್ರದ್ದು ನಾಟಕ ಎಲ್ಲ ಗೊತ್ತಾಗ್ಯದ. ಇಡೀ ರಾಜ್ಯದ ಅಹಿಂದ ಜನಾಂಗ ನಿಮ್ಮ ವಿರುದ್ಧ ನಿಲ್ತದ.
ಯಾವ ರೀತಿ ಪ್ರತಿಭಟನೆ ಹಮ್ಮಿಕೊಂತೀವಿ?
ಸರ್, ಇವತ್ತು ಇಡೀ ರಾಜ್ಯ ತುಂಬಾ, ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟ ನಡೀತಾ ಇದೆ. ನಾಳೆ ಒಂದು ಮೀಟಿಂಗ್ ಕರೆದಿದ್ದಾರೆ ಕೆ.ಎಂ. ರಾಮಚಂದ್ರಪ್ಪ ಸಾಹೇಬರು ಮತ್ತು ಮಾವಾಳಿ ಶಂಕರ್ ಸಾಹೇಬ್ ನೇತೃತ್ವದಲ್ಲಿ. ಆ ಮೀಟಿಂಗ್ ದಲ್ಲಿ ತೀರ್ಮಾನ ಆಗಿ ರಾಜ್ಯ ಭವನ, ರಾಜ್ಯಪಾಲ ಹಟಾವ್, ಈ ರಾಜ್ಯ ಬಚಾವ್ ಅಂತ ಹೇಳಿ ಈ ಘೋಷಣೆಯೊಂದಿಗೆ ಹೋರಾಟನ ಮಾಡ್ತೀವಿ.